ಈ 6 ತಿಂಗಳಿಂದೇನೋ ಹಣಕಾಸಿನ ವ್ಯವಹಾರದಲ್ಲಿ ವರ್ಕಿಂಗ್ ಕ್ಲಾಸಿನ ಸಿಗ್ಬಿದ್ದಿದ್ದಾರಲ್ಲ, ರೈತರಾಗಲಿ, ಕೃಷಿ ಕೂಲಿ ಕಾರ್ಮಿಕರಾಗಲಿ, ಮತ್ತು ಬೇರೆಯವ್ರ ಮಹಿಳೆಯವರಾಗಲಿ, ಇನ್ನು ಸಾಲದ ಜಾಲಿನಲ್ಲಿ ಸಿಗ್ಬಿದ್ದಿದ್ದಾರೆ. ಬ್ಯಾಂಕ್ ಆಗಲಿ ಅಥವಾ ಮೈಕ್ರೋ ಫೈನಾನ್ಸ್ ಆಗಲಿ, ಪ್ರೈವೇಟ್ ಸೆಕ್ಟರ್ನಲ್ಲಿ ಆಗಲಿ ಅಥವಾ ಗೌರ್ಮೆಂಟ್ ಸೆಕ್ಟರ್ನಲ್ಲಿ ಆಗಲಿ, ಆ ಸೆಕ್ಟರ್ದು ಪ್ಲಾನ್ ಏನಿದೆ, ಜನರಿಗೆ ಸಾಲದ ಜಾಲಿನಲ್ಲಿ ಸಿಗಿ ಹಾಕಿ ಬಡ್ಡಿ ವಸೂಲು ಮಾಡ್ಕೋತಿರ್ಬೇಕು ಹೊರತು ಅವ್ರದ್ದು ಅಭಿವೃದ್ಧಿ ಮಾಡೋ ಲಕ್ಷಣ ಇಲ್ಲ ಅವ್ರದ್ದು. ಅದ ಕಾರಣಕ್ಕಾಗಿ ರೈತರದು ಅನೇಕ ಲಕ್ಷ ಲಕ್ಷ ರೈತರದು ಆತ್ಮಹತ್ಯೆ ಆಗಿದ್ದಾವೆ. ಈಗ ಕ್ಯೂ ಹಚ್ಚಿ ಮೈಕ್ರೋ ಫೈನಾನ್ಸ್ ಮೂಲಕ ತೊಗೊಂಡಿದ್ದು ಏನು ದುಡ್ಡು ಅದಾವ, ಅದರೊಳಗೂ ಸಿಕ್ಕಿದ ಜನನು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ಇದರಿಂದ ಹೊರಗೆ ಬರಬೇಕಾದ್ರೆ ಒಂದು ಸಬಲ ಆರ್ಥಿಕ ನೀತಿ ಒಂದು ರೂಪಿಸಬೇಕಾಗ್ಯದ. ಅವರಿಗಾಗಿ ಸಾಲದ ನೀತಿ ಒಂದು ಒಳ್ಳೆ ಪ್ರಕಾರ ರೂಪಿಸಬೇಕಾಗ್ಯದ. ಅವರಿಗೆ ಅಭಿವೃದ್ಧಿಗಾಗಿ ಏನೇನು ಬೇಕು ಅವ್ರ ಪ್ರತಿನಿಧಿಗಳು ಆ ಬ್ಯಾಂಕಿಂಗ್ ವ್ಯವಹಾರದ ಮೀಟಿಂಗ್ನಲ್ಲಿ ತೋಬೇಕಾಗ್ತದ. ಅವ್ರಿಗೆ ಏನು ಬೇಕಾಗ್ಯದ, ಏನು ಮಾಡಬೇಕಾಗ್ಯದ, ಬ್ಯಾಂಕ್ನವ್ರು ಏನು ಮಾಡ್ಲಕತ್ತಾರ, ಏನು ಮಾಡಬಾರ್ದು. ಅದಕ್ಕಾಗಿ ಒಂದು ಕಮಿಟಿ ಒಳಗೆ ಪ್ರತಿನಿಧಿಗಳು ಬೇಕು. ಅದ ಕಾರಣಕ್ಕಾಗಿ ನಾವು 5ನೇ ತಾರೀಕಿಗೆ ಇಲ್ಲಿ ಪ್ರತಿಭಟನೆ ಮೂಲಕ ಲೀಡ್ ಬ್ಯಾಂಕ್ ಅಧಿಕಾರಿಗಳಿಗೆ ಮತ್ತು DC ಅವರಿಗೆ ಮನವಿ ಪತ್ರ ಪ್ರತಿಭಟನೆ ಮೂಲಕ ಮನವಿ ಪತ್ರ ಕೊಡ್ತಾ ಇದ್ದೀವಿ. ಅದರಲ್ಲಿ ಬೇಡಿಕೆಗಳು ಏನು? In time loan, sufficient loan, with plan loan, ವಾಪಸ್ ಯಾವ ಪ್ರಕಾರ ಬರ್ತದೆ, ಅಭಿವೃದ್ಧಿ ಆಗಿ ವಾಪಸ್ ಯಾವ ಪ್ರಕಾರ ಬರಬೇಕು, ಆ ಪದ್ಧತಿ ಒಳಗೆ ಲೋನ್ ಕೂಡ ಪದ್ಧತಿ ಇರಬೇಕು. ಇನ್ ಟೈಮ್ ಅಂದರೆ ರೈತರು ಪ್ಲಾನ್ ಮಾಡ್ತಾರೆ ಕೃಷಿದು ಮಾರ್ಚ್ ಏಪ್ರಿಲ್ನಲ್ಲಿ, ಸಾಲ ಸಿಗೋದು ಯಾವಾಗ? ಮೇ ಮುಗಿದ ಮೇಲೆ June, July, August, September, October ತನಕ ಸಾಲ ಕೊಡ್ತಾರೆ ಅವರು. ಆ ಪದ್ಧತಿ ಸರಿ ಇಲ್ಲ, ಆ ದುಡ್ಡು ಮಿಸ್ಯೂಸ್ ಆಗ್ತವೆ. ಮತ್ತು ಸಾಲ ಕೊಡೋದು ಎಷ್ಟು? 40-50 ವರ್ಷದಿಂದ ಬ್ಯಾಂಕ್ದವರು ಸಾಲ ಕೊಡ್ತಕ್ಕಂಥದ್ದು ವರ್ಷಕ್ಕೆ 5,000, 10,000, 20,000 ಮಾತ್ರ. ಅದು ಅಭಿವೃದ್ಧಿಗೆ ಸಾಲ್ತಾವ ದುಡ್ಡ? ಇದು ಮಂತ್ರಿಗಳಿಗೆ ಅರ್ಥ, ನಮ್ಮ ಫೈನಾನ್ಸ್ ಮಿನಿಸ್ಟರ್ಗೆ ಅರ್ಥ ಆಗ್ತಾ ಇಲ್ಲ, ನಮ್ಗೆ ನಮ್ಮ ಇವರೀಗ ಪಾರ್ಲಿಮೆಂಟ್ ಸದಸ್ಯರಿಗೆ ಅರ್ಥ ಆಗ್ತಾ ಇಲ್ಲ. ಸಮಾಜದ ಚಿಂತೆ ಇಲ್ಲದೆ, ಸಮಾಜದ ಯೋಜನಾಬದ್ಧವಾಗಿ ಅಭಿವೃದ್ಧಿಗಾಗಿ ಮಾತಾಡಲಾರ್ದೆ ಜನ ಏನು ಜನಪ್ರತಿನಿಧಿಗಳು ಆಗಿ ಐಕ್ಯ ಆಗಿ ಹೋಗ್ಲಕತ್ತಾರ. ಅದೇ ಪ್ರಮುಖ ಕಾರಣ ಆತ್ಮಹತ್ಯೆಗೆ. ಇದು ನಾವು ಅರ್ಥ ಮಾಡಿಕೊಂಡು ಹೋರಾಟದ ಮೂಲಕ ಆ ಬೇಡಿಕೆಗಳು ಸಕ್ಸಸ್ ಮಾಡ್ತೀವಿ. ಮತ್ತು ಮೈಕ್ರೋ ಫೈನಾನ್ಸ್ ಬಗ್ಗೆ ಸಮಂಜಸ ನೀತಿ ಒಳಗೆ ಮಾತಾಡಿದ್ದಾರೆ ಅವರು. ಅವ್ರ ಮ್ಯಾಗ ಏನದು ಆ್ಯಕ್ಷನ್ ಏನೂ ತೋತಾ ಇಲ್ಲ ಸರ್ಕಾರ. ಆ್ಯಕ್ಷನ್ ಅಂದರೆ ಅವ್ರ ಬಲ್ಲಿ ದುಡ್ಡು ಎಷ್ಟೆಲ್ಲ ದುಡ್ಡು ಮೈಕ್ರೋ ಫೈನಾನ್ಸ್ದವ್ರ ಬಲ್ಲಿ ಎಲ್ಲಿದ್ದು ಬಂತು ಅದು ಇನ್ಕ್ವೈರಿ ಆಗಬೇಕು. ಅವರು ಕೂಡ ತೊಳ ವ್ಯವಹಾರ ಯಾವ ಪ್ರಕಾರ ಮಾಡ್ಯಾರ, ಆ ವ್ಯವಹಾರ ಆಗ್ಯದ ಅಂತ ಕರೆಕ್ಟ್ ಗೈಡ್ಲೈನ್ ಪ್ರಕಾರ ವ್ಯವಹಾರ ಆಗ್ಯದ, ಅದು ಇನ್ಕ್ವೈರಿ ಆಗಬೇಕಲ್ಲ. ಇನ್ಕ್ವೈರಿ ಮಾಡಲಾರ್ದೆ ಸಮಂಜಸ ಪದ್ಧತಿ ಒಳಗೆ ಜನರಿಗೆ ಸಮಂಜಸ ಕೊಡಿಸ್ದ್ರೆ ಆಗಲ್ಲ. ಮತ್ತು ಪರ್ಯಾಯ ವ್ಯವಸ್ಥೆ ಮೈಕ್ರೋ ಫೈನಾನ್ಸ್ ಕಡೆ ಹೋಗಲಾರದಂಥ ಪದ್ಧತಿ ಒಳಗೆ ಬ್ಯಾಂಕ್ ಮತ್ತು ಸೊಸೈಟಿ ಮೂಲಕ ಆ ಜನರಿಗೆ ಸಾಲ ಕೊಡಬೇಕಂತ ನಮ್ಮ ಬೇಡಿಕೆಗಳು ಅದಾವೆ.